ನೆಲ ನೆಲ ನೋಡ್ಕೊಂಡೋಗು.
ಆಯ್ತಣ್ಣ.
ಅಯ್ಯೋ ನನ್ ಮಕ್ಳು ತಿನ್ನಕ್ಕೆ ಬರ್ತಾರಲ್ಲಿ ಕೋತ್ ನನ್ ಮಕ್ಳು. ಲೇ ಲೇ ಲೇ, ಎತ್ಕೊಂಡೋಗ್ರ ಎತ್ಕೊಂಡೋಗ್ರ. ಅಯ್ಯೋ ನನ್ನ ಮಕ್ಳ. ಏ ಬಾಯ್ಲಿ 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 ಬಾರೋ ಇಲ್ಲಿ.
ಏನಣ್ಣ?
ಎಲೆ ತಂದ್ಯಾ?
ಏನಲ್ಲ, ಬಾಳೆಲ್ಲ ಮುತ್ಕದಲ್ಲಣ್ಣ.
ಯಾಕೆ ಕೊಬ್ಬ ಹೆಂಗಿದೆ ಮೈಗೆ? ನಾನ್ ಕೇಳಿದ್ದು ವಿಳ್ಳೆದೆಲೆ. ನೋಡು, ಮಟನ್ಗೆ ಚಿಕನ್ ಹಾಕಿದ್ರು, ಚಿಕನ್ಗೆ ಮಟನ್ ಹಾಕಿದ್ರು, ಎರಡಕ್ಕೂ ಉಪ್ಪು ಖಾರ ಹಾಕೋದನ್ನ ಮಾತ್ರ ಮರಿಬೇಡ.
ಆಯ್ತು
ಅದೇ ತರ ಊಟದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆಯ್ತು, ನಮ್ಮ ಮನೆ ಮಾನ ಮರ್ಯಾದೆಲ್ಲ ಹೊಟ್ಟೋಗ್ತದೆ, ಗೊತ್ತಾಯ್ತಾ? ರೈಟ್ ಹೇಳು, ಓಡು.
ಆಯ್ತು ಕಣ.
ಏನ್ ಇಷ್ಟೊಂದು ಹೆಚ್ಚುತ್ತಿದ್ದೀರಲ್ಲ?
ನಮ್ಮಲ್ಲಿ ಇವತ್ತಿದೆ ವಿಶೇಷ.
ಲೇ, ಹೇಳೋ
ಹಾ,
ಹೌದಾ?
ಕೆಲಸ ಕರೆಕ್ಟಾಗಿ ಮಾಡ್ರ, ಒಂದ್ ಹೇಳಿದ್ರೆ ಅದ್ ಮಾಡ್ತೀರ.
ಏ ಸುಬ್ಬಣ್ಣ ಬಾಯ್ಲಿ, ಈ ತರಕಾರಿ ಎಲ್ಲ ನಮ್ ತೋಟದಲ್ಲೇ ಬೆಳೆದಿದ್ದು.
ಅಮ್ಮ ಗೊತ್ತಾಯ್ತಾ? ರೈಟ್ ಹೇಳು
ಹೌದಾ?
ಹಾ, ಏ ಅಮ್ಮವ್ರಿಗೊಂದ್ ಕೂಲ್ ಡ್ರಿಂಕ್ಸ್ ಕೊಡೋ.
ಅಮ್ಮ. ಈಗ ತಂದೆ.
ಹಾ, ನಮ್ ಮೇಘಮಾಲ್ನ ಅತ್ತೆ ಆಗೋರು ಇವ್ರು.
ಹೌದಾ? ನಮಸ್ಕಾರಮ್ಮ.
ನಮಸ್ತೆ. ನಮ್ಮ ಯಜಮಾನ್ರು ನನ್ನ ಮಗ ಅರ್ಜೆಂಟ್ ಕೆಲಸ ಇದೆ ಅಂತ ಬ್ಯಾಂಗ್ಳೂರ್ಗೆ ಹೋದ್ರು, ಅದಕ್ಕೆ ನಾನೊಬ್ಳೇ ಬಂದೆ.
ಪರವಾಗಿಲ್ಲ ಬಿಡಿ, ನೀವಾದ್ರೂ ಬಂದ್ರಲ್ಲ, ನಮ್ಗೆ ಅದೇ ಸಂತೋಷ.
ಅಮ್ಮವ್ರೆ, ನಾನು ತಿಳಿದೆ ಕೇಳ್ತೀನಿ, ನಮ್ಮ ಮನೇಲಿ ಇರೋದು ಒಂದೇ ಒಂದು ಹೆಣ್ಮಗಳು, ಅವಳಿಗೆ ಎರಡೆರಡು ಸಂಬಂಧನಾ?
ಆ ಹೌದು. ಮುಚ್ಚೋ ಬಾಯಿ. ನಮ್ ಮೇಘ್ನಾಗ್ ನೋಡ್ರೆ ನಾವ್ ಒಂದೇ ಸಂಬಂಧ, ಅದು ಇವ್ರು. ಇಲ್ದಿರೋ ತಲಹರಟೆ ಎಲ್ಲ ಮಾತಾಡ್ಬೇಡ, ಸುಮ್ನೆ ಕೊಟ್ಬಿಟ್ಟು ಹೋಗು.
ತಗೊಳ್ಳಿಮ್ಮ. ಅಯ್ಯೋ ದೇವ್ರೆ, ಇದೇನೇ ಇದು? ಇವ್ರು ನೋಡಿದ್ರೆ ಇಲ್ಲೊಂದು ಸಂಬಂಧ ಹುಡುಕ್ತವ್ರೆ, ಅವ್ರು ನೋಡಿದ್ರೆ ಅಲ್ಲೊಂದು ಸಂಬಂಧ ಹುಡುಕ್ತವ್ರೆ. ಹಿಂಗಾದ್ರೆ ಹೆಂಗೆ? ಯಜಮಾನ್ರೆ ಯಜಮಾನ್ರೆ ಯಜಮಾನ್ರೆ, ಮನೆ ಎಕ್ಕುಟ್ಟೋಗಿ ಹಾಳಾಗೋಯ್ತು.
ಹ್ಮ್,
ಅಲ್ಲ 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 ಅಲ್ಲ, ನಮ್ಮ ಮನೇಲಿ ಇರೋದು ಒಂದೇ ಒಂದು ಹುಡುಗಿ, ಅದನ್ನ ಎರಡೆರಡು ಕಡೆ ಸಂಬಂಧ ಮಾಡಕ್ ಹೆಂಗಾಗುತ್ತೆ? ಅಯ್ಯೋ ಯಜಮಾನ್ರೆ, ನೀವು ನೋಡಿದ್ರೆ ಇಲ್ಲೊಂದು ಸಂಬಂಧ ಹುಡುಕ್ತಾ ಇದ್ರ, ಅಮ್ಮವರು ಅಲ್ಲಿ ಇನ್ನೊಬ್ರ ಹತ್ರ ಇನ್ನೊಂದು ಸಂಬಂಧ ನೋಡ್ತಾ ಇದ್ರ, ಇದೆಲ್ಲ ಹೆಂಗಾಗುತ್ತೆ?
ಏನು ಅದು? ಅದೆಲ್ಲ ಏನಿಲ್ಲ, ಹೋಗೋ.
ಹಂಗಾದ್ರೆ ಅಲ್ಲಿ ಇದಾರಲ್ಲ ಬೀಗರು, ಅವ್ರನ್ನ ಕರ್ಕೊಂಬಂದು ಇವ್ರು ಪರಿಚಯ ಮಾಡಿಸ್ಬಿಡ್ಲಾ?
ಏ ಹೊಡೀರಿ. ಅಯ್ಯೋ ಅಯ್ಯೋ, ನನ್ ಕಾರ್ಡ್ ಹೊಡೀರಿ ಅಂದ್ರೆ ಪಾಪ ಅವನ್ಗೆ ಯಾಕೆ ಹೊಡಿತಿದ್ದೀರಿ?
ಅಲ್ಲ, ಅವನು ಪಾಯಸಕ್ಕೆ ಉಂಡೆ ಬೆಲ್ಲ ಹಾಕಿದ್ದಾರೆ, ನೀವೇನಾದ್ರೂ ತಪ್ಪು ತಿಳ್ಕೊತೀರೇನೋ ಅಂತ.
ಅಯ್ಯೋ ಒಳ್ಳೇದಾಯ್ತಲ್ಲ, ಚೆನ್ನಾಗಿರುತ್ತೆ.
ಹೌದಾ?
ಹಾ.
ಅಲ್ಲ ಅದು ಯಾಕಮ್ಮ ಹಿಂಗ್ ಓಡ್ ಬರ್ತಾ ಇದ್ಯಾ?
ಒಳ್ಳೇದಾಯ್ತಂತೆ, ಹೋಗೋ ನೀನು.
ಯಾಕೂ ಇಲ್ಲ. ಹೌದು, ನೀನ್ ಯಾಕೆ ಕೆನ್ನೆ ಮೇಲೆ ಕೈ ಇಟ್ಕೊಂಡ್ ಬರ್ತಿದ್ಯಾ?
ಅದು ತಲೆ ಮೇಲೆ ಇಟ್ಟರೆ ಕೈಗೆಲ್ಲ ಎಣ್ಣೆ ಆಗುತ್ತಲ್ಲ ಅಂತ.
ಓ, ಸುಬ್ಬಣ್ಣ ಅಂತ ನಮಗ್ ತುಂಬಾ ಬೇಕಾದವನು.
ಪರವಾಗಿಲ್ಲ, ನಿಮ್ಮೂರ್ನಲ್ಲೂ ಜೋಕ್ ಮಾಡ್ತಾರೆ.
ನಮ್ಮನೆ ಕೆಲ್ಸ ಕಾರ್ಯ ಎಲ್ಲ ಇವನೇ ನೋಡ್ಕೊಳ್ಳೋದು.
Hi, pleased to meet you.
ಕೆಟ್ಟು ಒಂದು ಬಿಟ್ಟ ಮೇಲೆ ಮೀಟಿಯೋ. ಅಮ್ಮ, ಇವ್ರು ಯಾರು?
ಏನು ನೀನು ಏನು ಗೊತ್ತಿಲ್ದವ್ ನಂಗೆ ಮಾತಾಡ್ತಿದ್ಯಾ? ಇವ್ರೇ ನನ್ನ ಮದ್ವೆ ಮಾಡ್ಕೊಳ್ಳೋರು.
ಮದ್ವೆನಾ? 1 2 3, ಇನ್ನೆರಡಾದ್ರೆ ಮಹಾಭಾರತ ಆಗೋಗ್ಬಿಡುತ್ತಲ್ಲಪ್ಪ. ಯಾತಕ್ಕೆ ನಾನಿಲ್ಲ, ಬರ್ತೀನಿ. ಅಯ್ಯಯ್ಯೋ ಯಜಮಾನ್ರೆ ಯಜಮಾನ್ರೆ, ನಮ್ಮನೆ ಕೆಟ್ಟು ಕೆರ ಹಿಡ್ದೋಯ್ತು. ಅಲ್ಲ ಒಬ್ರಲ್ಲ ಇಬ್ರಲ್ಲ ಮೂರ್ ಮೂರ್ ಜನ ಅಳಿಯ ಅಂದ್ರು ಯಜಮಾನ್ರೆ. ಅಯ್ಯೋ ಅಲ್ಲಿ ನೋಡ್ರೆ ನಿಮ್ ಹುಡುಗಿ ನೋಡ್ರ ಅಳಿಯ, ಈ ಕಡೆ ನಮ್ಮ ಅಮ್ಮವ್ರು ನೋಡ್ರ ಅಳಿಯ, ಇಲ್ಲಿ ನೋಡಿದ್ರೆ ನೀವ್ ನೋಡ್ರ ಅಳಿಯ. ಈ ಮನೇಲಿ ಏನ್ ನಡೀತಾ ಇದೆ? ನನ್ ತಲೆ ಕೆಟ್ಟು ಕೆರ ಹಿಡಿತಾ ಇದೆ.
ಏ ಹೊಡೀರಿ.
ಅಯ್ಯಯ್ಯೋ. ಅಲ್ಲ
ಅಯ್ಯೋ ಅಯ್ಯೋ, ಪಾಪ ಅವನ್ ಯಾಕ್ರಿ ಹೊಡೆದ್ರಿ ಮತ್ತೆ?
ಅವನ ಚಿಕ್ಕ ವಯಸ್ಸಿಂದ ಸಾಕಿದ್ದೀನಿ, ಸ್ವಲ್ಪ ಕ್ರಾಕು.
ಓ ಹೌದಾ? ಅಯ್ಯೋ ಪಾಪ, ಹೋಗಪ್ಪ ಕೆಲ್ಸ ನೋಡೋಗು,
ಅಲ್ಲ ನಾನು
ಓ
ಹೋಗಯ್ಯ ಹೋಗೋ.
ಹುಚ್ಚೋ.
ಬಂದಾಗಿಂದ ನೀವೇನೂ ತಿಂದಿಲ್ಲ. ಈ ಪಾಯಸನಾದ್ರೂ ತಗೊಳ್ಳಿ. ಆಗ್ಲೇ ಮೊದಲನೇ ಪಂಕ್ತಿ ಊಟ ಶುರುವಾಯ್ತು.
ಮೊದಲನೇ ಪಂಕ್ತಿ ಊಟ ಶುರು ಆಯ್ತಾ? ನೀನ್ ಯಾಕೆ ನಂಗೆ ಹೇಳಿಲ್ಲ?
ಊಟ ಮಾಡ್ತೀರಾ?
ಮೊದಲನೇ ಪಂಕ್ತಿ ಊಟ ಮಾಡೋ ಅಭ್ಯಾಸ ನಮ್ಮ ಫ್ಯಾಮಿಲಿಗೆ ಇಲ್ಲ. ನಾನು ಊಟ ಬಡಿಸ್ಬೇಕು ಅದಕ್ಕೆ.
ನೋಡಿ, ಬಡ್ಸೋಕೆ ತುಂಬಾ ಜನ ಇದ್ದಾರೆ, ನೀವ್ಯಾಕೆ ಹೋಗ್ತೀರಾ?
ಅಲ್ಲ, ನಾ ಈ ಮನೆ ಅಳಿಯಾಗೋನು, ನಮ್ಮ ಮನೆ ಕೆಲಸ ಮಾಡೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಅದಕ್ಕೆ ಇವಾಗೇನು ನೀವು ಊಟ ಮಾಡ್ಬೇಕಾ? ನಡಿ ಬಡಿಸ್ತೀನಿ.
ಅಯ್ಯೋ, ಆ ಕಡೆ ಹೋಗ್ಬೇಡಿ.
ಸರಿ, ಈ ಕಡೆ ಹೋಗ್ತೀನಿ.
ಏ ಕೊಡ ಇಲ್ಲಿ. ಏ ನೀನಾ?
ನಾನೇ.
ಹೌದು, ಅವ್ರು ಯಾಕೆ ನಿನ್ನ ಹೊಡೆದದ್ದು?
ಮತ್ತಿನ್ನೇನ್ರಿ? ಅಲ್ಲ, ಒಂದು ಹೆಣ್ಣಿಗೆ ಮೂರ್ ಮೂರು ಗಂಡು ಹುಡುಕ್ತಾ ಇದಾರಲ್ಲ, ಇವರ ಫ್ಯಾಮಿಲಿಗೆ ನಾನು ಏನ್ ಹೇಳಿ?
ಅವರಾಗಿದ್ರಿಂದ ನಿನ್ನ ಮಕ್ಕದ ಮೇಲೆ ಹೊಡೆದ್ರು.
ನೋಡಿ,
ನಾನಾಗಿದ್ದಿದ್ರೆ ತಿಕ್ಕದ ಮೇಲೆ ಓದಿತಿದ್ದೆ.
ಅಯ್ಯೋ
ಅಯ್ಯೋ ಅಯ್ಯೋ, ಏಯ್
ಹುಳಿ ಹಾಕ್ಲಾ? ಹಾ
ಸ್ವಾಮಿ, ನನ್ ಮಾತ್ ನಂಬ್ಲಿಲ್ವಲ್ಲ ನೀವು?
ಹ್ಮ್
ಅಲ್ಲಿ ನೋಡಿ, ಮೂರ್ನಾಳಿ ಅಂದಲ್ಲ ಅವನೇ.
ತಾತ, ಹುಳಿ ಹಾಕ್ಲಾ?
ಯಾಕೆ ಪೀಸ್ ಇಲ್ವಾ?
ಯಾಕೆ ಮೂಳೆ ಇದೆ, ಹಾಕ್ತೀನಿ, ತಿಂತೀರಾ?
ಹಾಕು, ಹಂಗೆ ಆಗು, ತಿಂದು ಹಾಕ್ಬಿಡ್ತೀನಿ.
ಅಲ್ಲ, ಅವ್ರು ನಿಮ್ ಮೊದ್ಲು ಗೊತ್ತಾ?
ಏ ಸುಮ್ಮನೆ ರಯ್ಯ,
ಅಯ್ಯ
ಸ್ವಾಮಿ, ಎಲೆ ಐಕೆ ಅನ್ನ ಹಾಕ್ಬೇಕು.
ಆಮೇಲೆ ಹಾಕಿಸ್ಕೋತೀನಿ ಹೋಗಯ್ಯ.
ಅಲ್ಲ, ಪಂಕ್ತಿಲ್ ಕೂತ್ಕೊಂಡು ಆಮೇಲೆ ಅಂದ್ರೆ ಹೆಂಗೆ? ಎಲೆ ಐಕೆ.
ಅಯ್ಯೋ ಅಯ್ಯೋ, ಹಾ ಹಾಕು
ಅಯ್ಯ, ಇಡ್ರಿ ರೀ, ನಿಮಗೂ ಬಡ್ಸಂಗಿಲ್ಲ ನಮಗೂ ಬಡ್ಸಂಗಿಲ್ಲ. ಅಯ್ಯ, ಅಲ್ಲ, ನನಗೆ ಮೊದಲೇ ಡೌಟ್ ಇತ್ತು, ಇವ್ರು ಮೂರ್ ಮೂರ್ ಜನಕ್ಕೆ ಯಾಕೆ ಸಂಬಂಧ ಮಾಡ್ತಾ ಇದ್ದಾರೆ ಅನ್ನೋದು. ಅದ
ಯಜಮಾನ್ರೆ, ಸಾರ್ ಹಾಕ್ಲಾ?
ಹಾಕಪ್ಪ ಹಾಕಪ್ಪ.
ಓಳು? ಹಾ ಹಾ,
ಸರ್, ನನಗೆ ಮೊದಲೇ ಈ ಫ್ಯಾಮಿಲಿ ಮೇಲೆ ಡೌಟ್ ಇತ್ತು ಸರ್.
ಏನು?
ಮೂರ್ ಮೂರ್ ಜನಕ್ಕೆ ಸಂಬಂಧ ನೋಡ್ತಾ ಇದ್ದಾರೆ ಸರ್.
ಹಾ,
ಮೂರು ಜನ ಅಳಿಯಂದ್ರು, ಅದ್ರಲ್ಲಿ ಮೊದಲನೇ ಅಳಿಯನ್ ತಂದೆ ಇವ್ರೆ. ಏ ನನಗ್ ಸಾರು.
ಏ ನೀನೇ ಬಡ್ಸ್ಕೊಂತೀರಾ?
ಅಯ್ಯಯ್ಯ, ಸಾಂಬಾರ್ ಏನ್ ನಿಮ್ಮ ಅಪ್ಪ ಬಡಿಸ್ತಾನ? ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ. ನೀವು ಊಟ ಮಾಡಿ ಸರ್.
ಮುಚ್ಕೊಂಡು ನೀನು ಊಟ ಮಾಡು.
ಊಟ ಮಾಡೋರಂತೆ ನಡಿ.
ಮೇಘ ಮೇಘ, ಊ ಓ ಮೈ ಗಾಡ್,
ಏನಾಯ್ತು?
ಏನಾಗ್ಬೇಕು? ಹೊರಗಡೆ ಹೋಗಿ ನಮ್ಮ ಅಪ್ಪನ ಕೈಲಿ ಸಿಕ್ಕಾಕೊಂಡೆ.
ಅದಕ್ಕೆ ಹೋಗ್ಬೇಡಿ ಅಂದಿದ್ದು.
ಹೋಗ್ಬೇಡಿ ಅಂತ ಹೇಳ್ದೆ, ಹೊರಗಡೆ ನಮ್ಮ ಅಪ್ಪ ಇದ್ದಾರೆ ಅಂತ ಹೇಳ್ದ. ಛೇ, ಹೋಗ್ಲಿ ಬಿಡು. ಅಟ್ಲೀಸ್ಟ್ ಈಗ್ಲಾದ್ರೂ I love you ಅಂತ ಹೇಳು.
ಬಂದೆ ಮಾ.